ನಮಸ್ಕಾರ, ನಾನು ಶುಭಾ. ತೆಂಗಿನ ಚಿಪ್ಪು ಒಂದಿದ್ರೆ ಸಾಕು, ನೀವು ತರಕಾರಿಗಳನ್ನೂ ನಿಮಿಷದಲ್ಲಿ ಕಟ್ ಮಾಡ್ಬೋದು ಅಂತ ಟ್ರಿಕ್ಸ್ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಈ ಥರ ಬಟ್ಟೆ ಎಲ್ಲ ತಂದಾಗ ಬಾಕ್ಸಸ್ ನಾವು ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ನೋಡಿ, ಬೀರುವಲ್ಲಾಗಲಿ ಇಲ್ಲ ಕಬೋರ್ಡಲ್ಲಿ ನೀವು ಬಟ್ಟೆ ಸಪ್ರೇಟ್ ಇಡ್ತೀರಲ್ಲ, ಶರ್ಟ್ಸು, ಡ್ರೆಸ್ಸಸ್ಸು, ವೇಲೆಲ್ಲ ಅದ್ರ ಮಧ್ಯದಲ್ಲಿ ಈ ಥರ ಇಡೋದ್ರಿಂದ ಬಟ್ಟೆಗಳು ಮಿಕ್ಸ್ ಆಗೋದಿಲ್ಲ. ಒಂದು ಬಟ್ಟೆ ತೆಗೆದಾಗ ಇನ್ನೊಂದು ಬಟ್ಟೆ ಬಿದ್ದೋಗೋದಿಲ್ಲ ಈ ಥರ ಇಡೋದ್ರಿಂದ. ಪೆನ್ನುಗಳು ನಾವು ಎಲ್ಲಂದರೆ ಅಲ್ಲಿ ಇಟ್ಬಿಟ್ಟಿರ್ತಾರೆ ಮಕ್ಕಳು, ನಮಗೆ ಬೇಕಂದಾಗ ಸಿಕ್ಕೋದಿಲ್ಲ. ನೀವು ಹಳೇದು ಯಾವುದನ್ನ ಬಳೆ ತಗೋಬೇಕು, ಆ ಬಳೆಗೆ ಈ ಥರ ನೀಟಾಗಿ ಹಾಕ್ಬಿಟ್ಟು ಮೊಳೆಗೆ ತಗ್ಲಾಕ್ಬಿಟ್ರೆ ನಿಮಗೆ ಬೇಕಾದಾಗ ಒಂದೇ ಕಡೆ pen ಸಿಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಈರುಳ್ಳಿ ನಮಗೆ ಸಿಪ್ಪೆ ತೆಗಿಯೋದೇ ಕಷ್ಟ ಅನ್ಕೊತಾ ಇದ್ದೀರಾ? ನೀವು ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ತಗೋಬೇಕು. ಹಿಂದೆ ಮತ್ತು ಮುಂದೆ ಭಾಗ ಕಟ್ ಮಾಡಿಬಿಟ್ಟು ನೀರಿಗೆ ಸೇರಿಸ್ಬಿಡಿ. ಈರುಳ್ಳಿನೇ, ಈ ಚಿಕ್ಕ ಈರುಳ್ಳಿನೇ ಅಲ್ಲ, ಬೆಳ್ಳುಳ್ಳಿನೂ ಅಷ್ಟೇ ಬಿಡಿಸೋದು ಕಷ್ಟ ಅಂದ್ಕೊಳ್ಳೋರು ಹಿಂದೆ ಮತ್ತು ಮುಂದೆ ಭಾಗ ಕಟ್ ಮಾಡಿಬಿಡಬೇಕು. ನೀರೊಳಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ಮತ್ತು ಸ್ಟ್ರೇನರಲ್ಲಿ ಸ್ಟೀಲ್ದೇ ಸ್ಟ್ರೇನರ್ ತಗೊಂಡು ಸ್ವಲ್ಪ ಹೊತ್ತು ಉಜ್ಜಬೇಕು. ಹಿಂಗೆ ಉಜ್ಜಿದ್ರೆ ನೋಡಿ ಸಿಪ್ಪೆ ನೀಟಾಗಿ ಬಂದುಬಿಡ್ತಾ ಇದೆ. ನೀವೇ ವಿಡಿಯೋದಲ್ಲಿ ನೋಡಿ, ಒಂದು ಎರಡರಿಂದ ಮೂರು ಇಲ್ಲ ಒಂದು ನಾಲ್ಕಾಗಲಿ ಬಿಡಿ, ಚಿಕ್ಕ ಚಿಕ್ಕ ಈರುಳ್ಳಿ ಕೈಯಲ್ಲಿ ಇಟ್ಕೊಂಡು ಹಿಂಗೆ ಉಜ್ಜುತ್ತಾ ಇರಬೇಕಷ್ಟೇ ಸ್ಟ್ರೇನರಲ್ಲಿ. ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸಿಪ್ಪೆ ಎಷ್ಟು ಚೆನ್ನಾಗಿ ಬಂದುಬಿಡ್ತಾ ಇದೆ. ಬೆಳ್ಳುಳ್ಳಿದು ಅಷ್ಟೇ ಸಿಪ್ಪೆ ಸ್ವಲ್ಪ ಹಿಂಗೆ ಉಜ್ಜಿ ಕೈಯಲ್ಲಿ ಹಿಂಗೆ ಅಂದ್ಬಿಟ್ರೆ ಸಾಕು, ನೀಟಾಗಿ ಸಿಪ್ಪೆ ಬಂದುಬಿಡುತ್ತೆ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೆಳ್ಳುಳ್ಳಿ, ಈ ಚಿಕ್ಕ ಈರುಳ್ಳಿ ಬೇಕಂದಾಗ ಈ ಟ್ರಿಕ್ಸ್ ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ತಗೊಂಡು ನಿಮ್ಮ ಮನೇಲಿ ಯಾವ ಟಾಲ್ಕಮ್ ಪೌಡರು, ಈ ಎಕ್ಸ್ಪೈರ್ ಆಗಿರೋ ಪೌಡರ್ ಇರುತ್ತಲ್ಲ, ಇದನ್ನು ಬಿಸಾಕೋ ಬದಲು ಈ ಥರ ಯೂಸ್ ಮಾಡ್ಕೋಬೋದು. ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಕಿಚನ್ ಕ್ಲೀನ್ ಮಾಡೋ ಟವಲ್ಲು ಸ್ವಲ್ಪ ಡಿಪ್ ಮಾಡಿಬಿಟ್ಟು ನೋಡಿ, ನಾನು ಗ್ಯಾಸ್ ಸ್ಟವ್ ನೋಡಿದ್ರಲ್ಲ ಎಷ್ಟೊಂದು ಗಲೀಜಿದೆ, ಆ ರಿಂಗ್ಸ್ ಎತ್ಬಿಡಿ. ರಿಂಗ್ಸ್ ಎಲ್ಲ ಎತ್ಬಿಟ್ಟು ನೀರು ಚಿಮ್ಕಿರಿಸಿ, ನೀರು ಚಿಮ್ಕಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮತ್ತೆ ಒಂದು ಟವಲಲ್ಲಿ ನೀಟಾಗಿ ನೀವು ತೇವ ಮಾಡ್ಕೊಂಬಂದಿರ್ತೀರಲ್ಲ, ಆ ಟವಲಲ್ಲೇ ನೀಟಾಗಿ ಒರೆಸ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ನಾನ್ ವೆಜ್ ಎಲ್ಲ ಮಾಡಿದಾಗ ಗ್ಯಾಸ್ ಸ್ಟೌವು ಮತ್ತು ಕಿಚನಲ್ಲಿ ಒಂಥರ ಸ್ಮೆಲ್ ಇರುತ್ತಲ್ಲ, ಸ್ಮೆಲ್ ಕೂಡ ಇರಲ್ಲ, ಒಳ್ಳೆ ಪೌಡರ್ ಸ್ಮೆಲ್ ಬರ್ತಾ ಇರುತ್ತೆ. ಈ ನೀರನ್ನ ನೀವು ಮತ್ತೆ ಹೆಂಗೆ ಯೂಸ್ ಮಾಡ್ಕೋಬೋದಂದರೆ, ಒಂದು ಟಿಶ್ಯೂ ಪೇಪರ್ನ ಅದರೊಳಗೆ ಡಿಪ್ ಮಾಡಿ ನೀರೆಲ್ಲ ಹಿಂಡ್ಬಿಡಿ. ಬಚ್ಚಲಲ್ಲಿರೋ ಕನ್ನಡಿ ನೀವು ನೋಡಿರ್ತೀರಿ, ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ. ಈ ಸೋಪ್ ನೀರು ಎಲ್ಲ ಬಿದ್ದಿರುತ್ತಲ್ಲ, ಒಂಥರ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಈ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒರೆಸ್ಬಿಟ್ರೆ ಸಾಕು, ನಿಮ್ಮ ಕನ್ನಡಿ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ನಾನು ಟಿಶ್ಯೂ ಪೇಪರಲ್ಲಿ ಬರೀ ಒರೆಸಿದೆ ಅಷ್ಟೇ, ಎಷ್ಟು ಚ ತೆಂಗಿನ ಚಿಪ್ಪು ಒಂದು ಚಿಕ್ಕ ತೆಂಗಿನ ಚಿಪ್ಪು ತಗೊಂಡಿದ್ದೀನಿ ನೋಡಿ. ದಾರ, ಈ ಹೂ ಕಟ್ಟೋ ದಾರ ಇಲ್ಲ ಸ್ವಲ್ಪ ದಪ್ಪ ಇರೋ ದಾರನೇ ತಗೋಬೇಕು. ನೋಡಿ, ನಾನು ಒಂದು ಡಬಲ್ ಡಬಲ್ ದಾರ ತಗೊಂಡಿದ್ದೀನಿ, ಡಬಲ್ ಹಾಕ್ಕೊತಾ ಇದ್ದೀನಿ. ಸೇಮ್ ಹಂಗೆ ನಾನು ವಿಡಿಯೋದಲ್ಲಿ ಹೆಂಗೆ ಸುತ್ಕೊತಾ ಇದ್ದೀನಲ್ಲ ತೆಂಗಿನ ಚಿಪ್ಪಿಗೆ, ನೀವು ಹಂಗೆ ಸುತ್ಕೋಬೇಕು.
ನೋಡಿ, ಎಲ್ಲ ಕಡೆ ಡಬಲ್ ಡಬಲ್ಲೇ ಹಾಕ್ಕೊತಾ ಇದ್ದೀನಿ. ಹಿಂಗೆ ಸುತ್ಕೊಬಿಡಿ. ಸುತ್ತಬಿಟ್ಟು ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಆ ಎರಡೂ ದಾರನ ಇಟ್ಕೊಬಿಟ್ಟು ಗಂಟು ಹಾಕ್ಬಿಡಿ. ಗಂಟು ಹಾಕ್ಬಿಟ್ಟು ಕತ್ರಿಯಲ್ಲಿ ಕಟ್ ಮಾಡ್ಕೊಬಿಡಿ ಎಕ್ಸ್ಟ್ರಾ ದಾರ ಇದ್ದರೆ. ನೋಡಿ, ಸೇಮ್ ಹಿಂಗೆ ಬರುತ್ತೆ. ನೀವು ತರಕಾರಿ ಬಿಗಿನರ್ಸ್ಗೆ ಮಾತ್ರ ಈ ಟಿಪ್ಸು. ಅಂದರೆ ಬಿಗಿನರ್ಸು ಇವಾಗ ಬೇಗ ಬೇಗ ತರಕಾರಿ ಕಟ್ ಮಾಡ್ಕೋಬೇಕಂದಾಗ ಒಂದೊಂದ್ಸತಿ ಬೆರಳು ಕೊಟ್ಬಿಡ್ತಾರೆ. ಕ್ಯಾರೆಟ್ ಆಗಲಿ ಇಲ್ಲ ಸಣ್ಣಗೆ ಈರುಳ್ಳಿ ಕಟ್ ಮಾಡೋದು ಕಷ್ಟ ಅನ್ಕೊತಾರೆ. ಮತ್ತು ಸೊಪ್ಪು ಅಷ್ಟೇ ಕಟ್ ಮಾಡಬೇಕಂದ್ರೆ ಬೇಗ ಬೇಗನೆ ಕಟ್ ಮಾಡಬೇಕು, ಸ್ವಲ್ಪ ಸೊಪ್ಪು ಹಿಡ್ಕೊಂಡು ಅನ್ನೋವಾಗ ನೀವು ಈ ಥರ ಮಾಡ್ಕೋಬೋದು. ಈ ಥರ ಒಂದು ಸತಿ ತೆಂಗಿನ ಚಿಪ್ಪು ಮಾಡಿಟ್ಬಿಟ್ರೆ ಅಂತೂ ನಿಮ್ಮ ಬೆರಳು ಕೊಡಲ್ಲ ನೀವು. ನೋಡಿ, ಕ್ಯಾರೆಟ್ ಕಟ್ ಮಾಡ್ಕೊಬಿಟ್ಟೆ. ಮತ್ತು ಈರುಳ್ಳಿನೂ ತೋರಿಸ್ತಾ ಇದ್ದೀನಿ ನೋಡಿ, ಬೇಗ ಬೇಗನೆ ಕಟ್ ಮಾಡ್ಬೋದು, ಏನು ಟೈಮು ತಕ್ಕೊಳ್ಳಲ್ಲ. ಸೊಪ್ಪು ಅಷ್ಟೇ ಕಟ್ ಮಾಡೋದಕ್ಕೆ ತುಂಬಾ ಸುಲಭ. ಅಂದರೆ ಇದು ಬಿಗಿನರ್ಸ್ಗೆ ಕಷ್ಟ ಅಂದ್ಕೊಳ್ಳೋರು ಈ ಥರ ಮಾಡ್ಕೋಬೋದು. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.